ಮಲೆನಾಡಿನಲ್ಲಿ ಮಳೆ ಕಡಿಮೆಯಾಗಿದೆ. ಹಾಗಾಗಿ ಜಿಲ್ಲೆಯ ಪ್ರಮುಖ ಜಲಾಶಯಗಳ ಒಳಹರಿವು ಕೂಡ ತೀರಾ ಕಡಿಮೆಯಾಗಿದೆ. linganamakki ಡ್ಯಾಂನಲ್ಲಿ ಒಳಹರಿವು ಮತ್ತು ಹೊರಹರಿವಿನಲ್ಲಿ ಇಳಿಕೆಯಾಗಿದ್ದು, ಸದ್ಯಕ್ಕೆ ಒಳಹರಿವು ಒಂದು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಕ್ಯೂಸೆಕ್ ಇದೆ. ಶುಕ್ರವಾರದಂದು ಒಳಹರಿವು ಜಾಸ್ತಿ ಇತ್ತು, ಇಂದು ಕೊಂಚ ಕಡಿಮೆಯಾಗಿದೆ. ಡ್ಯಾಂನಲ್ಲಿ ಐದು ಸಾವಿರದ ಎಂಬತ್ತೊಂಬತ್ತು ಕ್ಯೂಸೆಕ್ ಹೊರಹರಿವು ಇದೆ. ಈ ಸಲ ಬೇಸಿಗೆಯಲ್ಲಿ ವಿದ್ಯುತ್ ಬರವನ್ನ ಈ ಡ್ಯಾಂ ನಿಭಾಯಿಸಲಿದೆ. ಜಲಾಶಯ ಶೇಕಡ ತೊಂಬತ್ತೊಂದು ಪಾಯಿಂಟ್ ಒಂದು ಆರರಷ್ಟು ಭರ್ತಿಯಾಗಿತ್ತು, ಈಗ ತೊಂಬತ್ತು ಪಾಯಿಂಟ್ ಒಂಬತ್ತು ಆರಕ್ಕೆ ಬಂದಿದೆ. ಡ್ಯಾಂನಲ್ಲಿ ನೂರ ಮೂವತ್ತೆಂಟು ಪಾಯಿಂಟ್ ಒಂಬತ್ತು ಮೂರು ಟಿಎಂಸಿಯಷ್ಟು ನೀರು ಸಂಗ್ರಹವಾಗಿದೆ. ಜೀವನಾಡಿ ಭದ್ರೆಯಲ್ಲಿ.